ಹಲೋ,
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳಿಗೆ.
ನಮಸ್ಕಾರ ನಮಸ್ಕಾರ
ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಅಧ್ಯಕ್ಷರು DPK Paramesh ಅಂತ.
ನಮಸ್ಕಾರ, ಹೇಳಿ ಸರ್.
ತಮ್ಮ ಹೆಸರು?
ನಾವು ದಿಲೀಪ್ ಅಂದ್ಬಿಟ್ಟು.
ದಿಲೀಪ್ ಅವರೇ, ಇವ್ರದ್ದು ಅಜ್ಜಿದು ಏನಾಯ್ತು ಚಾಮುಂಡಿ ಬೆಟ್ಟದ ಮೇಲೆ ನೀರಿಂದು ಸಮಸ್ಯೆ?
ಅದು ಈಗ ಲಿಂಕಿಂಗ್ ಮಾಡ್ತಾ ಇದೀವಿ ಸರ್, ಅದು ನಾಳೆ ನಾಡ್ದು ಲಿಂಕಿಂಗ್ ಆಗುತ್ತೆ, ಕೊಡ್ತೀವಿ ಸರ್ ಅದು.
ಒಂಚೂರು ಬೇಗ ಕೊಡಿ ಪಾಪ, ಅವರು ನೀರ್ ಕುಡಿಯಕ್ಕೆ ತುಂಬಾ ಸಮಸ್ಯೆದಲ್ಲಿ ಒದ್ದಾಡ್ತಾ ಇದಾರೆ.
ಹೌದು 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 ಸರ್.
ಪಾಪ ಕರೆ ಮೇಲೆ ಕರೆ ಮಾಡ್ತಾ ಇದಾರೆ.
ಆಯ್ತು ಸರ್, ಕೊಡ್ತೀವಿ ಸರ್, ಹೇಳಿದೀನಿ, ಅಜ್ಜಿನೂ ಫೋನ್ ಮಾಡಿದ್ರು.
ಈಗ ಬೆಂಗಳೂರಿಗೆ ಹೋಗಿದ್ರೆ ಪಾಪ ಯಾರ ಅಕ್ಕಪಕ್ಕ 2 ದಿವಸದಿಂದ ನೀರ್ ಕೊಡ್ಲಿಲ್ವಂತೆ.
ಹ್ಮ್ ಹಾ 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 ಹಾ
ಅವ್ರ ತಂಗಿ ಮತ್ತೆ ಅವ್ರು ಹೋಗಿದಾರೆ. ಈಗ್ಲೂ ಫೋನ್ ಮಾಡಿದ್ರು. ನಾನು ಮಧ್ಯಾಹ್ನನೇ ನಿಮ್ ನಂಬರ್ ಸೇವ್ ಮಾಡ್ಕೊಂಡೆ.
ಹೌದಾ ಸರ್?
ನಾನು ಜಿಲ್ಲಾಧಿಕಾರಿಗಳ ಸಭೆ ಕಚೇರಿಲಿ ಸಭೆ ಇತ್ತು, ಆ ಸಭೆಯಲ್ಲಿ ಸ್ವಲ್ಪ ಲೇಟ್ ಆಗೋಯ್ತು.
ಹ್ಞೂ, ಇರ್ಲಿ ಸರ್, ಇರ್ಲಿ ಸರ್.
ದಯಮಾಡಿ ದಿಲೀಪ್ ಅವರೇ, ನಮ್ಮ ಅಜ್ಜಿ ಇದ್ದಂಗೆ, ನಿಮ್ಮ ಅಜ್ಜಿ ಇದ್ದಂಗೆ ಅವರು, ದಯಮಾಡಿ ಒಂಚೂರು ನಿಮ್ಮ ಶಕ್ತಿ ಮೀರಿ ಕೆಲಸ ಮಾಡಿ.
ಸರ್ ಖಂಡಿತ ಖಂಡಿತ ಸರ್, ಖಂಡಿತ ಸರ್, ಖಂಡಿತ ಆಯ್ತು ಸರ್.
ಎಲ್ಲ ಭಗವಂತನ ಅನುಗ್ರಹ ಲಭಿಸುತ್ತೆ.
ಹೌದು,
ಆಯ್ತಾ?
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಆಯ್ತು ದಿಲೀಪ್ ಅವರೇ, ಧನ್ಯ. ಯಾವಾಗ ಮಾಡ್ಬಿಡ್ತೀರಾ?
ಸರ್ ಅದೇ ನಾಳೆ ನಾಡ್ದು ಲಿಂಕ್ ಆದ್ರೆ ಸರ್ ನೆಕ್ಸ್ಟ್ ವಾರದಲ್ಲಿ ನಾನು ಪಕ್ಕಾ ಮಾಡ್ಕೊಡ್ತೀವಿ ಸರ್ ಅದು.
ಅಂದ್ರೆ ಅವರು ಈಗ ಬೆಂಗಳೂರಲ್ಲಿ ಇದಾರೆ, ಅವ್ರು ಯಾವತ್ ಬರ್ಲಿ ಹಂಗಾರೆ? ನೀರ್ ಕುಡಿ, ನೀರು
ಸರ್ ಅದಾಗುತ್ತೆ ಬಿಡಿ, ಅವ್ರ ಪಾಡ್ಗೆ ಅವ್ರು ಬರ್ಲಿ, ಏನಿಲ್ಲ.
ಅಂದ್ರೆ ನೀರು ಇಲ್ಲ, ಇಲ್ಲಿ ಬಂದ್ರೆ ನೀರು ಸ್ನಾನ ಮಾಡಕ್ಕೆ ಕುಡಿಯಕ್ಕೆ ನೀರಿಲ್ಲ ಅಂತ ಅವರು.
ಖಂಡಿತ ಹೌದು ಸರ್, ಹೋಗಿದ್ದೆ ಅವ್ರ ಮನೆ ಹತ್ರ ಎಲ್ಲ ಹೋಗಿದ್ವಿ, ಎಲ್ಲ ಮಾತಾಡ್ಸ್ಕೊಂಡ್ ಬಂದಿದ್ದೀನಿ.
ಹಾ ಹಾ,
ನಮ್ದು ಲಿಂಕಿಂಗ್ ಆಗ್ಬೇಕು, ಅದು ಲಿಂಕಿಂಗ್ ಆದ ತಕ್ಷಣ ಅದು ಕೊಡ್ತೀವಿ ಸರ್ ಅದು.
ಒಂಚೂರು ಜವಾಬ್ದಾರಿ ತಗೊಂಡು ಒಂಚೂರು ಬೇಗ ಮಾಡ್ಕೊಡಿ ಗೆಳೆಯರೆ.
ಖಂಡಿತ ಸರ್, ಆಯ್ತು ಸರ್, ಓಕೆ.
ಆಯ್ತು, ಧನ್ಯವಾದಗಳು, ನಮಸ್ಕಾರ.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.